ಇಲ್ಲಿ ನಾವು ಏನನ್ನೋ ಕಲಿಯಬೇಕಿದೆ, ಏನನ್ನೋ ತಿಳಿಯಬೇಕಿದೆ. ಈ ಸೃಷ್ಟಿ ಮನುಷ್ಯನಿಗೆಂದೇ ರೂಪುಗೊಂಡಿರುವ ಒಂದು ಪಾಠಶಾಲೆ. ಈ ಜನ್ಮ, ಈ ಜನ್ಮದ ಈ ಜೀವನ ಎನ್ನುವುದು ಸೃಷ್ಟಿಯ ಶಾಲೆಯ ಒಂದು ತರಗತಿ. ಇಲ್ಲಿರುವ ನಮ್ಮ ಸ್ವಭಾವ, ಪರಿಸ್ಥಿತಿ, ಬುದ್ಧಿ, ಬಂಧು ಬಳಗ, ಸ್ನೇಹಿತರು, ದೇಹ, ಸಂದರ್ಭ, ಸನ್ನಿವೇಶ ಇತ್ಯಾದಿಗಳೆಲ್ಲ ಈ ತರಗತಿಗಿರುವ ಸಿಲೆಬಸ್ ಅಥವಾ ಪಠ್ಯಗಳು. ಆದರೆ ಇಲ್ಲಿ ನಮ್ಮ ಪಠ್ಯದಲ್ಲಿರುವ ಪಾಠ ಅರ್ಥವಾಗುವುದು ಮಾತ್ರ ಪರೀಕ್ಷೆಯ ನಂತರವೇ. ಹಾಗಾಗಿ ಇಲ್ಲಿ ಪರೀಕ್ಷೆ ಮೊದಲು, ಪಾಠ ಆನಂತರ. ಶಿಕ್ಷಣದಲ್ಲಿ ಶಿಕ್ಷೆ ಪದವೂ ಅಡಗಿದೆ. ಹಾಗಾಗಿ ಹಿಂದೆಲ್ಲ ಕಠಿಣ ಜೀವನ ಕ್ರಮದಿಂದಲೇ ಶಿಕ್ಷಣ ಪಡೆಯಬೇಕಾಗಿತ್ತು. ಏಕೆಂದರೆ ಶಿಕ್ಷಣ ಪಡೆಯಬೇಕು, ಸತ್ಯವನ್ನ ತಿಳಿಯಬೇಕು ಎನ್ನುವ ನಿಜ ಹಂಬಲವುಳ್ಳವರಿಗೆ ಕಠಿಣ ಪರಿಸ್ಥಿತಿಗಳೇ ಸುಲಭವಾಗಿ ಸತ್ಯವನ್ನ ಅರ್ಥ ಮಾಡಿಸಬಲ್ಲವು. ಅಲ್ಲದೆ ಜ್ಞಾನದ ಹಂಬಲಿಗಳಿಗೆ ಕಠಿಣ ಪರಿಸ್ಥಿತಿಗಳಿಗಿಂತ ಅದರಲ್ಲಿ ಸಿಗುವ ಜ್ಞಾನವೇ ಮಹತ್ವದ್ದಾಗಿರುತ್ತದೆ. ಇದೇ ರೀತಿ ಪ್ರತಿಯೊಬ್ಬರ ಜನ್ಮ ಜೀವನದಲ್ಲಿಯೂ ಬರುವ ಶಿಕ್ಷೆಗಳು, ಪರೀಕ್ಷೆಗಳೆಲ್ಲ ಜ್ಞಾನ ನೀಡಲೆಂದೇ ಬರುತ್ತವೆ. ಅದನ್ನ ಗುರುತಿಸುವ, ಸ್ವೀಕರಿಸುವ ಯೋಗ್ಯತೆ ಮಾತ್ರ ನಮ್ಮ ಕರ್ಮದಲ್ಲಿದೆ. ಜನ್ಮ ಜನ್ಮಾಂತರಗಳನ್ನ ನಾವು ನಂಬುತ್ತೇವೆ ಎನ್ನುವುದು ಒಂದು ನಂಬಿಕೆ ಮಾತ್ರವಾಗಿರದೆ ಸೃಷ್ಟಿಕರ್ತನ ಮೇಲಿನ ನಂಬಿಕೆ ಹೊಂದಿದವರ ಚಿಂತನೆಗೆ ಜನ್ಮಾಂತರಗಳು ಕೇವಲ ನಂಬಿಕೆಯಲ್ಲ, ಅದು ವಾಸ್ತವ ಎನ್ನುವ ಸತ್ಯ ಅರ್ಥವಾಗಬಲ್ಲದು. ಒಂದು ಚಿಕ್ಕ ಗೋಡೆಯನ್ನು ಕಾರಣವಿಲ್ಲದೆ ಯಾರೂ ಕಟ್ಟಲಾರರು. ಹೀಗಿರುವಾಗ ಇಷ್ಟೊಂದು ವ್ಯವಸ್ಥಿತವಾದ ಸೃಷ್ಟಿ, ಈ ಸೃಷ್ಟಿಯಲ್ಲಿ ಜೀವಜಂತುಗಳ ವ್ಯವಸ್ಥಿತ ಬದುಕಿಗೆ ಬೇಕಾದ ಸಂಪನ್ಮೂಲಗಳ ಲಭ್ಯತೆಗೆಲ್ಲ ಒಂದು ಉದ್ದೇಶವಿರಲೇಬೇಕು. ಅದರಲ್ಲೂ ಮನುಷ್ಯನನ್ನ ಇಲ್ಲಿ ಮುಖ್ಯ ಪಾತ್ರದಲ್ಲಿಟ್ಟಿರುವುದರಿಂದ ಈ ಸೃಷ್ಟಿಯ ಹಿಂದಿನ ಉದ್ದೇಶ ಮನುಷ್ಯನನ್ನೇ ದೃಷ್ಟಿಯಲ್ಲಿಟ್ಟುಕೊಂಡಿದೆ ಎನ್ನುವುದು ಸ್ಪಷ್ಟವಾಗುತ್ತದೆ. ಹಾಗಾಗಿ ಮನುಷ್ಯನಿಗೆ ಮಾತ್ರ ಈ ಬುದ್ಧಿ, ವಿಚಾರ, ಚಿಂತನೆ, ಕಲ್ಪನೆಯ ಸಾಮರ್ಥ್ಯಗಳನ್ನು ನೀಡಿರುವುದರ ಹಿಂದೆಯೂ ಒಂದು ಉದ್ದೇಶವಿರಲೇಬೇಕು. ಆ ಉದ್ದೇಶ ಅರ್ಥವಾಗುವುದಕ್ಕೆ ಶುದ್ಧ ಸತ್ಯದ ಚಿಂತನೆಯ ಅವಶ್ಯಕತೆ ಇದೆ. ಜೀವನದಲ್ಲಿ ಸಿಗುವ ಪ್ರತಿಯೊಂದು ಚಿಕ್ಕ ಸನ್ನಿವೇಶ, ಒಂದು ಚಿಕ್ಕ ಘಟನೆ ನಮ್ಮ ಜೀವನದ ದಿಕ್ಕನ್ನೇ ಬದಲಿಸಿರುತ್ತದೆ ಎನ್ನುವುದು ಬಹುತೇಕರು ಗಮನಿಸಿರುವುದಿಲ್ಲ. ಹಾಗಾಗಿ ಪ್ರತಿಕ್ಷಣ ಎದುರಾಗುವ ಸನ್ನಿವೇಶಗಳ ಹಿಂದೆಯೂ ಅವರವರ ಕರ್ಮಾನುಸಾರದ ಯೋಗ್ಯತೆಗನುಗುಣವಾಗಿ ಸೃಷ್ಟಿಕರ್ತನ ಯಾವುದಾದರೂ ಒಂದು ಉದ್ದೇಶವಿದ್ದೇ ಇರುತ್ತದೆ. ಹೀಗಿರುವಾಗ ಇಲ್ಲಿ ನಾವಾಗಿ ಮಾಡುವುದು ಏನೂ ಇಲ್ಲ ಎನ್ನುವುದು ಸ್ಪಷ್ಟ. ಎಲ್ಲವೂ ನಮ್ಮೊಳಗಿರುವ ಪ್ರಕೃತಿಗೆ ಸುತ್ತಲಿನ ಪರಿಸ್ಥಿತಿಗಳ ಪ್ರೇರಣೆಯ ಪರಿಣಾಮದಿಂದ ನಡೆಯುತ್ತದೆ ಎನ್ನುವುದು ವಾಸ್ತವ.
ಹಾಗಾಗಿ ಪ್ರತಿಯೊಬ್ಬ ಮನುಷ್ಯನಿಗೆ ಮಾಡಲು ಸಾಧ್ಯವಾಗುವುದು ಸಂಕಲ್ಪ, ವಿಚಾರ, ಚಿಂತನೆಗಳಷ್ಟೇ. ಅದರ ಪರಿಣಾಮ ಫಲಿತಾಂಶದ ನಿಯಂತ್ರಣ ಮನುಷ್ಯರ ಕೈಯಲ್ಲಿರದು. ಹಾಗಾಗಿ ನಾವು ಮಾಡುವ ಒಳ್ಳೆಯ ವಿಚಾರ, ಚಿಂತನೆ, ಸಂಕಲ್ಪಗಳೇ ಒಳ್ಳೆಯ ಹಾಗೂ ಕೆಟ್ಟ ಕರ್ಮಗಳೆನಿಸುತ್ತವೆ. ಇದರಿಂದ ಇಲ್ಲಿ ತಿಳಿದುಬರುವುದು ಮನುಷ್ಯ ತಾನಾಗಿಯೇ ಮಾಡಬಹುದಾದ ಕಾರ್ಯಗಳಿದ್ದರೆ ಅವು ಬುದ್ಧಿಯಿಂದ ಮಾಡಬಹುದಾದ ಚಿಂತನೆ, ವಿಚಾರ, ಸಂಕಲ್ಪ ಮಾತ್ರವಾಗಿವೆ. ಹಾಗೆಯೇ ಮಾಡಬಹುದಾದ ಸಾಧನೆ ಏನಾದರೂ ಇದ್ದರೆ ಅದು ಅನುಭವದ ಪರಾಮರ್ಶೆಯ ಚಿಂತನೆಯಿಂದ ಪಡೆದುಕೊಳ್ಳಬಹುದಾದ ಜ್ಞಾನವೇ ಆಗಿದೆ. ಆದರೆ ಇಲ್ಲಿ ಅನುಭವದಿಂದ ಪಡೆಯಬೇಕಾದ ಜ್ಞಾನ ಯಾವುದು? ಲೌಕಿಕ ಸಾಧನೆಯ ಜ್ಞಾನವೇ ಅಥವಾ ಸೃಷ್ಟಿಕರ್ತನ ನಿಯಮದ ಸತ್ಯಗಳ ಜ್ಞಾನವೇ ಎನ್ನುವುದು ಪ್ರಶ್ನೆ. ಇಲ್ಲಿ ಕಾಣುವ, ಕೇಳುವ, ಅನುಭವಿಸುವ ಸಂಗತಿಗಳಿಂದ ಲೌಕಿಕ ಜ್ಞಾನ ಪಡೆದು ಲೌಕಿಕ ಜೀವನದ ಉನ್ನತಿಗೆ ಈ ಜ್ಞಾನದಿಂದ ಪ್ರಯೋಜನ ಪಡೆಯಬಹುದು. ಇಲ್ಲವೇ ಈ ಲೌಕಿಕ ವಾಸ್ತವಾಂಶಗಳಿಂದ ಲೌಕಿಕತೆಯ ಕ್ಷಣಿಕತೆಯನ್ನ, ಇದು ಸೃಷ್ಟಿಸುವ ಭ್ರಮೆಗಳನ್ನ ಅರಿತು ಶಾಶ್ವತವಾದ ಪಾರಮಾರ್ಥದ ಪರಮಗತಿ ಕರುಣಿಸುವ ಪರಮಸತ್ಯದ ಮಾರ್ಗದ ಕಡೆಗೂ ಸಾಗಬಹುದು. ಆದರೆ ಇವೆರಡರಲ್ಲಿ ನಾವು ಮಾಡಬಹುದಾದ ಆಯ್ಕೆ ನಮ್ಮ ಮನೋಧರ್ಮದ ಮೇಲೆ ಅವಲಂಬಿತವಾಗಿದೆ. ಲೌಕಿಕ ಸಾಧನೆಯಲ್ಲಿ ತಮ್ಮ ಜೀವನದ ಗುರಿ ಹುಡುಕುವವರು ಅಹಂಕಾರದ ಮಿತಿಯಲ್ಲಿ ತಾನು ತನ್ನದು ಎನ್ನುವ ಸೀಮಿತ ಚಿತ್ತದೃಷ್ಟಿಯಲ್ಲಿಯೇ ಎಲ್ಲವನ್ನೂ ಪರಾಮರ್ಶಿಸುತ್ತಾರೆ. ಹಾಗಾಗಿ ಅವರು ತಮ್ಮ ಜೀವನದಲ್ಲಿ ಸಿಗುವ ಅನುಭವಗಳಿಂದ ತಾನು ತನ್ನದು, ತನಗಾಗುವ ಒಳಿತು ಕೆಡುಕುಗಳಿಗೆ ಸೀಮಿತವಾದ ವಿಷಯಗಳನ್ನು ಮಾತ್ರ ಗ್ರಹಿಸುತ್ತಾರೆ. ಹೀಗೆ ಅವರು ಗ್ರಹಿಸಿದ ವಿಷಯಗಳು ಕೂಡ ಲೌಕಿಕ ವ್ಯವಹಾರಕ್ಕೆ ಸೀಮಿತ ವಿಷಯಗಳೇ ಆಗಿರುತ್ತವೆ ಎನ್ನುವುದು ಕೂಡ ಸತ್ಯ. ಆದರೆ ಅಹಂಕಾರದ ಆಚೆ, ತಾನು ತನ್ನದು ಎನ್ನುವ ಪರಿಮಿತಿಯ ಆಚೆ ನಿಂತು ತಮಗಾಗುವ ಅನುಭವಗಳು, ತಾವು ನೋಡುವ ಕೇಳುವ ಸಂಗತಿಗಳನ್ನು ಪರಾಮರ್ಶಿಸುವವರಿಗೆ ಈ ಲೋಕದ ವಿಷಯಗಳಿಂದ ಅರಿವಿಗೆ ಬರುವ ಸತ್ಯಗಳೇ ಬೇರೆ. ಈ ರೀತಿಯ ಚಿತ್ತವೃತ್ತಿ ಹೊಂದಿದವರಿಗೆ ಮಾತ್ರ ಪಾರಮಾರ್ಥದ ಪರಮಸತ್ಯವನ್ನ, ಪರಮಾತ್ಮನ ಸ್ವರೂಪವನ್ನ ಅರಿಯಬಹುದಾದ ಯೋಗ್ಯತೆ ಇರಲು ಸಾಧ್ಯ. ಹೀಗಿರುವಾಗ ನಾವು ಅಹಂಕಾರರಹಿತವಾಗಿ ಇಲ್ಲಿ ಪಡೆಯುವ ಅನುಭವಗಳ ವಿಷಯಗಳ ಮೇಲೆ ದೃಷ್ಟಿ ಹಾಯಿಸಿ ವಿಮರ್ಶಿಸಿದಾಗ ಮಾತ್ರ ಈ ಜೀವನ ಎನ್ನುವ ಪಾಠಶಾಲೆಯ ಪಾಠ ಯಥಾರ್ಥವಾಗಿ ಗ್ರಹಿಸಲು ಸಾಧ್ಯ. ಹಾಗಾಗಿಯೇ ನಮ್ಮ ಪ್ರಾಚೀನ ಜ್ಞಾನಿಗಳು ಎನಿಸಿಕೊಂಡವರೆಲ್ಲ ತಮ್ಮ ವೈಯಕ್ತಿಕ ಜೀವನವನ್ನ ತೊರೆದವರೇ ಆಗಿದ್ದವರು. ನಮ್ಮ ಯೋಚನೆ, ಚಿಂತನೆ ಕೇವಲ ಲೌಕಿಕ ಜೀವನ, ಇದರಲ್ಲಿ ನಮಗಾಗುವ ಒಳಿತು ಕೆಡುಕುಗಳಿಗೆ ಸೀಮಿತವಾದಾಗ ಇಲ್ಲಿ ನಮಗಿರುವ ಜ್ಞಾನಕ್ಕೆ ಸಾರ್ಥಕತೆ ಸಿಗದು. ಹೀಗಾದಾಗ ಸದಾ ಆಹಾರಕ್ಕೆ ಹುಡುಕುವ, ಜೀವ ರಕ್ಷಣೆಗಾಗಿ ಮಾತ್ರ ಬದುಕುವ ಪಶುಗಳಿಗೂ ನಮಗೂ ವ್ಯತ್ಯಾಸವೇ ಇರದು. ಹಾಗಾಗಿ ಮನುಷ್ಯನಾದವನು ನಾನು ಎನ್ನುವ ಸೀಮಿತ ಭಾವದಿಂದ ಹೊರಬಂದು ಎಲ್ಲವನ್ನೂ ನೋಡುವಂತಾದಾಗ ಮಾತ್ರ ಅವನ ಜ್ಞಾನಕ್ಕೆ ಅನಂತವಾದ ಶಾಶ್ವತವಾದ ಪರಮಶ್ರೇಷ್ಠ ಸಂಗತಿಯ ಮೇಲೆ ದೃಷ್ಟಿ ಹರಿಯಲು ಸಾಧ್ಯ.
ಇಲ್ಲಿ ಮನುಷ್ಯನಾಗಿ ಹುಟ್ಟುವ ಪ್ರತಿಯೊಬ್ಬ ಭಿನ್ನವಾಗಿದ್ದಾನೆ, ಭಿನ್ನ ಭಿನ್ನ ಸಾಮರ್ಥ್ಯದವನಾಗಿದ್ದಾನೆ. ಆದರೆ ಇದೇನೇ ಆಗಿದ್ದರೂ ನಮಗೆ ಲಭ್ಯವಾಗಿದ್ದು ಮಾತ್ರ ನಮ್ಮ ಜೀವನದ ದೃಷ್ಟಿಯ ಕೇಂದ್ರವಾಗಿದೆ. ನಮಗೆ ಲಭ್ಯವಾದ ಈ ಜೀವನಕ್ಕೂ ಹಿಂದಿನ ಕರ್ಮಗಳಿಗೂ ಸಂಬಂಧವಿದೆ. ಹಾಗಾಗಿ ನಾವು ತಿಳಿಯಬೇಕಾದ ಸತ್ಯಗಳನ್ನ ಇಲ್ಲಿಯ ಅನುಭವಗಳ ಮೂಲಕ ಅರ್ಥೈಸಲು ಸೃಷ್ಟಿಕರ್ತನ ನಿಯಮ ನಮಗೆ ಈ ಜನ್ಮದಲ್ಲಿ ಈ ಸ್ಥಿತಿಗಳನ್ನ, ಗುಣ, ಸ್ವಭಾವ, ರೂಪ, ಬಂಧು ಬಾಂಧವರನ್ನ ನಮಗೆ ಒದಗಿಸಿದ್ದಾನೆ. ಹಾಗೆಯೇ ಪ್ರತಿಯೊಬ್ಬರಿಗೂ ಕೂಡ. ಇಲ್ಲಿ ನಮಗೆ ಲಭ್ಯವಾಗಿರುವುದರಲ್ಲಿ ನಾವು ಬದುಕಬೇಕು. ಹಾಗೆಯೇ ಈ ಬದುಕು ಸಾಗುತ್ತಿರುವುದು ಕೂಡ ಜಗದೊಡೆಯನ ಅಣತಿಯಂತೆ ಆತ ಹಾಕಿದ ಮಾರ್ಗದಲ್ಲಿ ಇದು ಸಾಗಬೇಕು ಎನ್ನುವ ನಂಬಿಕೆಯೂ ಇರಬೇಕು. ಈ ನಂಬಿಕೆಯೇ ಹಾರುವ ಗಾಳಿಪಟಕ್ಕೆ ಸೂತ್ರದಂತೆ. ಈ ನಂಬಿಕೆ ಇಲ್ಲದೆ ಸಾಗಿದ್ದಲ್ಲಿ ಲೋಕದ ಮೋಹದ ಗಾಳಿಯಲ್ಲಿ ತೇಲುವ ಜೀವನ ಎನ್ನುವ ಸೂತ್ರವಿಲ್ಲದ ಗಾಳಿಪಟ ಮನೋಕಾಮನೆಯೆಂಬ ಅಂತ್ಯವಿಲ್ಲದ ಆಕಾಶದಲ್ಲಿ ಎಲ್ಲಿಯವರೆಗೆ ಹಾರಬಲ್ಲದು? ಒಂದು ದಿನ ಇದು ದುರ್ಬಲಗೊಂಡು ಹಾನಿಗೊಂಡು ಯಾವುದೋ ಮುಳ್ಳುಬೇಲಿಗೋ ತಿಪ್ಪೆಗುಂಡಿಗೋ ಬಿದ್ದು ಅರ್ಥವಿಲ್ಲದೆ ಅಂತ್ಯವಾಗುತ್ತದೆ. ಹಾಗಾಗಿ ಈ ಜೀವನ ಎನ್ನುವ ಪಾಠಶಾಲೆಯಲ್ಲಿ ತೇರ್ಗಡೆ ಹೊಂದಲು ನಮ್ಮ ಅಹಂಕಾರವನ್ನ ಉದ್ದೀಪನಗೊಳಿಸುವ ವಿಷಯಗಳಿಂದ ದೂರ ಸರಿಸುವ ವಿಷಯಗಳಲ್ಲಿ ಮುಂದುವರಿಯುವ ಪ್ರಯತ್ನ ಮಾಡಬೇಕು. ಹೀಗೆ ಅಹಂಕಾರವನ್ನ ಶಮನ ಮಾಡುವಂತಹ ಹಲವಾರು ಮಾರ್ಗಗಳನ್ನ ನಮ್ಮ ಪೂರ್ವಜರು ಕೂಡ ತೋರಿಸಿ ಹೋಗಿದ್ದಾರೆ. ಅಲ್ಲದೆ ನಮ್ಮ ಜೀವನ ಕ್ರಮದಲ್ಲಿಯೂ ಅಹಂಕಾರ ವಿಜೃಂಭಿಸದಂತಹ ನಡೆ ನುಡಿಗಳನ್ನ ರೂಪಿಸಲಾಗಿತ್ತು. ಹಾಗಾಗಿ ಹಿಂದೆ ಬಹುತೇಕ ಜನರು ಪಾರಮಾರ್ಥದ ಸತ್ಯಗಳನ್ನ ಸುಲಭವಾಗಿ ಗ್ರಹಿಸಲು ಸಾಧ್ಯವಾಗಿತ್ತು. ಆದರೆ ಇಂದು ಅಹಂಕಾರದ ವಿಜೃಂಭಣೆಯೇ ಜೀವನದ ಸಾಧನೆ ಎನ್ನುವಂತೆ ಶಿಕ್ಷಣ ಜೀವನ ವ್ಯವಸ್ಥೆಯೂ ಸಾಗುತ್ತಿದೆ. ಲೌಕಿಕ ಸೆಳೆತ ಸೃಷ್ಟಿಕರ್ತನ ನಿಯಮಗಳತ್ತ ನಮ್ಮ ಚಿತ್ತವನ್ನ ತೊಡಗಿಸಲು ತಡೆಯುತ್ತದೆ. ಲೌಕಿಕತೆಯಲ್ಲಿ ಸಿಗುವ ಯಶಸ್ಸುಗಳು ಕೂಡ ಲೌಕಿಕವೇ ಸತ್ಯ ಎನ್ನುವ ಭ್ರಮೆಯನ್ನ ಸೃಷ್ಟಿಸುತ್ತವೆ. ಇಲ್ಲಿ ಯಾರೂ ಶಾಶ್ವತವಾಗಿ ಇರಲಾರರು ಎನ್ನುವ ಸತ್ಯ ಕಣ್ಮುಂದೆ ಇದ್ದರೂ ಲೌಕಿಕ ವಿಷಯಗಳ ಸೆಳೆತ ಈ ಸತ್ಯವನ್ನ ಕಡೆಗಣಿಸುವಂತೆ ಮಾಡುತ್ತದೆ. ಆದರೆ ಈ ರೀತಿಯ ಮನೋಭಾವದ ಹಿಂದೆಯೂ ಸೃಷ್ಟಿಕರ್ತನ ಕೈವಾಡ ಇರದೇ ಇರದು. ಏಕೆಂದರೆ ಈ ಜನ್ಮ ಜೀವನ ಒಂದು ಪರೀಕ್ಷೆ ಅಥವಾ ಒಂದು ಯುದ್ಧವಾಗಿರುವಾಗ ಇದಕ್ಕೆ ಸವಾಲುಗಳು, ಹೋರಾಡಲು ವೈರಿಗಳು ಇರಬೇಕಲ್ಲವೇ? ಆ ಸವಾಲುಗಳು ವೈರಿಗಳೇ ಲೌಕಿಕ ಸೆಳೆತದತ್ತ ನಮ್ಮ ಚಿತ್ತವನ್ನ ಕರೆದೊಯ್ಯುವ ಮನೋಕಾಮನೆಗಳು, ರಾಗದ್ವೇಷಗಳು. ಈ ಮನೋಕಾಮನೆಗಳನ್ನ ಮಣಿಸುವುದು ಅಷ್ಟು ಸುಲಭವಲ್ಲ. ಅಜ್ಞಾನದಲ್ಲಿ ಇವುಗಳ ಬಲೆಗೆ ಬೀಳುವವರು ಅನೇಕರಾದರೆ ಪಾರಮಾರ್ಥದ ಸತ್ಯವನ್ನ ಅರ್ಥೈಸಿಕೊಂಡವರಿಗೂ ಕೂಡ ಮನೋಕಾಮನೆಗಳ ಬಲೆಯಿಂದ ತಪ್ಪಿಸಿಕೊಳ್ಳುವುದು ಕಷ್ಟದ ಕೆಲಸವೇ. ಏಕೆಂದರೆ ಪಾರಮಾರ್ಥದ ಆಸಕ್ತಿ ಉಳ್ಳವರಿಗೂ ಕೂಡ ಈ ಮನೋಕಾಮನೆಗಳು, ರಾಗದ್ವೇಷಾದಿಗಳು ವ್ಯಸನಗಳಂತೆ ಅಂಟಿಕೊಂಡಿರುತ್ತವೆ.
ಹೇಗೆ ಕುಡಿತದ ಚಟಕ್ಕೆ ಬಿದ್ದವರಿಗೆ ಅದರ ಹಾನಿ, ಅದರಿಂದಾಗುವ ಜೀವನ ನಷ್ಟದ ಅರಿವಿದ್ದರೂ, ಅದನ್ನ ಬಿಡಬೇಕು ಎನ್ನುವ ಉತ್ಕಟ ಆಸೆಯಿದ್ದರೂ ಅದನ್ನ ಬಿಡಲಾಗದೆ ನರಳುತ್ತಾರೆಯೋ, ಅದೇ ರೀತಿ ಈ ಮನೋಕಾಮನೆಗಳು ಪಾರಮಾರ್ಥ ಆಸಕ್ತರಿಗೂ ಕೂಡ ಯಾವುದಾದರೂ ನೆಪದ ಮೂಲಕ ತಮ್ಮ ಬಲೆಯಲ್ಲಿ ಕೆಡವಿಕೊಂಡೇ ಇರುತ್ತವೆ. ಹೀಗೆ ಇಷ್ಟು ಪ್ರಬಲವಾದ ಮನೋಕಾಮನೆಗಳನ್ನ ಗೆಲ್ಲುವ ಸವಾಲು ನೀಡಿರುವ ಆ ಜಗದೊಡೆಯ ಮನುಷ್ಯನನ್ನ ಹಾಗೇ ಅತಂತ್ರವಾಗಿ ಬಿಟ್ಟಿಲ್ಲ. ಇವುಗಳಿಂದ ಮುಕ್ತವಾಗುವುದಕ್ಕೆ ದಾರಿಯನ್ನು ತೋರಿಸಿದ್ದಾನೆ. ಆ ದಾರಿಯೇ ಧರ್ಮದ ದಾರಿ, ಧರ್ಮ ನೀತಿಗಳ, ಧರ್ಮ ಪಾಠಗಳ ದಾರಿ. ಈ ಮನೋಕಾಮನೆ ರಾಗದ್ವೇಷಾದಿಗಳ ನಿಯಂತ್ರಣಕ್ಕೆ ಧರ್ಮಬದ್ಧ ಜೀವನಕ್ಕಿಂತ ಭದ್ರವಾದ ಕೋಟೆ ಬೇರೊಂದಿಲ್ಲ. ಹಾಗಾಗಿ ಮನುಷ್ಯ ತಾನು ಪರಿಪಕ್ವವಾಗುವವರೆಗೂ ಭಗವಂತನ ಮೇಲಾಗಲಿ ಗುರುವೊಬ್ಬನ ಮೇಲಾಗಲಿ ನಂಬಿಕೆ ಇಟ್ಟು ಧರ್ಮ ವಿಷಯಗಳಲ್ಲಿ ಆಸಕ್ತನಾಗಿ ಧರ್ಮ ನಿಯಮಗಳಿಗೆ ಬದ್ಧನಾಗಿ ಸಾಗಬೇಕು. ಹೀಗೆ ತೋರಿಕೆಯಲ್ಲದ ಅಂತರಾಳದಲ್ಲಿ ಧರ್ಮ ವಿಷಯಗಳಲ್ಲಿ ನಂಬಿಕೆಯಿಟ್ಟು ಸಾಗುವ ಜೀವನ ಪಾರಮಾರ್ಥದ ಪರಮ ಸತ್ಯದ ವಿಷಯಗಳಿಗೆ ಹತ್ತಿರವಾಗುತ್ತಾ ಸಾಗುತ್ತದೆ. ಇದಾಗದಿದ್ದರೂ ಕೂಡ ಸತ್ಯದ ತೀವ್ರ ಹಂಬಲವುಳ್ಳವರಿಗೆ, ಅಂತರಾಳದಲ್ಲಿ ಕಪಟವಿಲ್ಲದೆ ಸಾಗುವವರಿಗೆ ಜೀವನದ ಅನುಭವಗಳು ಕೂಡ ಧರ್ಮದತ್ತಲೇ ಕರೆದೊಯ್ಯುತ್ತವೆ. ಧರ್ಮ ಎಂದರೆ ಕೂಡ ಕಪಟವಿಲ್ಲದ ಸತ್ಯದಲ್ಲಿ ಬದುಕುವ ಮಾರ್ಗವನ್ನ ತೋರುವ ನಿಯಮಗಳನ್ನೇ ಹೇಳುತ್ತದೆ. ಹಾಗಾಗಿ ಸತ್ಯವಂತರಾಗಿ ಬಾಳುವ ಇಚ್ಛೆಯುಳ್ಳವರು ಬಾಹ್ಯದಲ್ಲಿ ಹೇಗೇ ಇದ್ದರೂ ಅವರೂ ಕೂಡ ಧರ್ಮಾಸಕ್ತರೇ ಎನಿಸಿಕೊಳ್ಳುತ್ತಾರೆ. ಹೀಗೆ ಈ ಧರ್ಮ ಎನ್ನುವುದು ಲೌಕಿಕತೆಯನ್ನ ಮೀರಿದ ಸತ್ಯದ ದಡ ಸೇರಿಸುವ ಒಂದು ದೋಣಿ. ಈ ದೋಣಿಯನ್ನ ನಂಬಿ ಈ ಭವಸಾಗರವನ್ನ ದಾಟಿ ಒಮ್ಮೆ ಆ ಪಾರಮಾರ್ಥದ ದಡದ ಸ್ಪರ್ಶವಾದರೆ ಸಾಕು, ನಂತರ ಧರ್ಮವೂ ಸೇರಿದಂತೆ ಎಲ್ಲ ಲೌಕಿಕ ಬಂಧನಗಳ ಅವಶ್ಯಕತೆ ತಾನಾಗಿಯೇ ಕಳಚಿ ಹೋಗುತ್ತದೆ. ಆನಂತರವೇ ಈ ಲೌಕಿಕ ಜೀವನದ ಶಾಲೆಯಿಂದ ಮುಕ್ತರಾಗಿ ಶಾಶ್ವತವಾದ ಸಂಪೂರ್ಣವಾದ ಪಾರಮಾರ್ಥದ ಪದವಿಗೇರಲು ಸಾಧ್ಯವಾಗುತ್ತದೆ.